ಬೋಲೋ ಭಾರತ್ ಮಾತಾ ಕಿ. ತಿಗಡಿ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯ ಮೂಡಲಗಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತವಾಗಿ ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಸುಣದೋಳಿ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನತ ಎಲ್ಲ ಗೌರವಾನ್ವಿತ ಅಧಿಕಾರಿಗಳೇ, ನಮ್ಮೆಲ್ಲ ರಾಜಕೀಯ ಮುಖಂಡರೇ, ತಮಗೂ ಎಲ್ಲ ಅನಂತ ಅನಂತ ಕೋಟಿ ನಮಸ್ಕಾರ ಹೇಳ್ತಾ, ಇಲ್ಲಿ ಆಗಮಿಸಂತ ಎಲ್ಲ ನಮ್ಮ ಶಿಕ್ಷಕರ ಬಳಗ, ಎಲ್ಲ ತಾಯಂದಿರಿದಿರಿ, ಎಲ್ಲ ಗುರುಗಳಿದಿರಿ, ಮತ್ತೆಲ್ಲ ಗ್ರಾಮದ ಪ್ರಮುಖರಿದಿರಿ. ವಿಶೇಷವಾಗಿ ತಿಗಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ತಮಗೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಶಿಕ್ಷಕರ ದಿನಾಚರಣೆ ಬಹಳ ಅದ್ದೂರಿಯಾಗಿ ತಿಗಡಿಯಲ್ಲಿ ಮಾಡ್ತಾ ಇದ್ವಿ. ಯಾಕಂದ್ರೆ ತಮಗೆಲ್ಲ ಗೊತ್ತಿದ್ದಂಗ ಪ್ರತಿ ವರ್ಷ ಒಂದೊಂದು ಊರನ್ನ ಆಯ್ಕೆ ಮಾಡ್ಕೊಂಡು ಹೋದ ಸಲ ಹೊಸಟಲ್ಲಿ ಮಾಡಿದ್ದೀವಿ. ಸೊ ಇವತ್ತು ತಿಗಡಿ ಗ್ರಾಮದಲ್ಲಿ ಮಾಡೋದಕ್ಕೆ ನಿರ್ಣಯ ಮಾಡಿ ಬಹಳ ಅಚ್ಚುಕಟ್ಟಾಗಿ ಈ ಊರಿನ ಗ್ರಾಮದ ಎಲ್ಲ ಹಿರಿಯ ತಿಗಡಿಯವರು ಬಹಳ ಸಹಕಾರ ಕೊಟ್ಟು ಬಹಳ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದಾಗ, ಪ್ರಥಮವಾಗಿ ತಿಗಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ನಿಮಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಸೊ ಇವತ್ತಿನ ಈ ಶಿಕ್ಷಕರ ದಿನಾಚರಣೆ ಬಹಳ ವಿಶೇಷವಾಗಿದೆ. ಯಾಕಂದ್ರೆ ನಾವು ಸೆಪ್ಟೆಂಬರ್ ಐದಕ್ಕೆ ಈ ಕಾರ್ಯಕ್ರಮ ಮಾಡಬೇಕಾಯ್ತು. ನೀ ಈದ್ ಮಿಲಾದ್ ಕಾರ್ಯಕ್ರಮ ಇರೋದ್ರಿಂದ ವಿಶೇಷವಾಗಿ ಎಲ್ಲ ಕಡೆ ಕಾರ್ಯಕ್ರಮನ ಆರು ತಾರೀಕು ಮಾಡ್ತಿದ್ದೇವೆ. ಎಲ್ಲ ಕಡೆ ನಿರ್ಧಾರ ಮಾಡಿ ಇವತ್ತೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ರು. ತಾವೆಲ್ಲ ಶಿಕ್ಷಕರ ಬಳಗ ಬಂದು ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ. ಈ ವೇದಿಕೆ ಮೇಲಿದ್ದಂತ ಎಲ್ಲ ಮುಖಂಡರು, ಅಧಿಕಾರಿಗಳು, ಇವತ್ತಿನ ಶಿಕ್ಷಕರ ದಿನಾಚರಣೆ ವಿಶೇಷ ಯಾಕೈತಂದ್ರ ತಾವೆಲ್ಲರೂ ಗೊತ್ತಿದ್ದಂಗ ನಮ್ಮ ಅಜಿತ್ ಮನ್ನಿಕೆರೆಯವರು ಬಹಳ ವರ್ಷದಿಂದ ಈ ಬಿ ಯು ಆಗಿ ಮೂಡಲಗಿ ವಲಯ ಕೆಲಸ ಮಾಡಿದ್ರು. ಸೊ ಇವತ್ತು ಅವ್ರು ಮತ್ತೆ ಡಿ ಡಿ ಕೆ ಆಗಿ ಬಾಗಲಕೋಟೆಗೆ ಪ್ರಮೋಷನ್ ಆಗಿ ಅಲ್ಲಿ ಡಿ ಡಿ ಕೆ ಆದ್ರು. ಒಂದ್ ಕಡೆ ಅವ್ರು ಪ್ರಮೋಷನ್ ಆಗಿ ಹೋಗು ಖುಷಿ ಇದೆ, ಇನ್ನೊಂದು ನಮ್ ಬಿಟ್ಟು ಹೋಗ್ತಾ ಒಂದ್ ಕಡೆ ದುಃಖ ಇದೆ. ಅಂದ್ರೆ ಒಂದ್ ಕಡೆ ದುಃಖ ಇದೆ, ಒಂದ್ ಕಡೆ ಖುಷಿ ಇದೆ. ಅಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿ ಈ ಇದನ್ನ ಈ ಮಟ್ಟಕ್ಕೆ ತಂದು ಇಲ್ಲಿ ಬಿಟ್ಟು ಹೋದ್ರು ಮತ್ತೆ ಯಾಕಂದ್ರೆ ಅಲ್ಲಿ ಹೋಗಿ ಪ್ರಮೋಷನ್ ಆಯ್ತಂದ್ರೆ ಸುಖ ದುಃಖ ಎರಡೂ ಇದೆ. ಆದ್ರೆ ತಾವೆಲ್ಲರೂ ಶಿಕ್ಷಕರ ಬಳಗದವರೆಲ್ಲ ತಾವೆಲ್ಲ ಸುಮಾರು ಎರಡ್ ಸಾವಿರದ ನಾಲ್ಕರಿಂದ ಇವತ್ತಿನವರೆಗೆ, ಯಾಕಂದ್ರೆ ಸುಮಾರು ನಾನು ಶಾಸಕನಾಗ್ತಿದ್ದ ಮೊದಲು ಈ ವಲಯದಲ್ಲಿ ಬರೀ ಹನ್ನೆರಡು ಹೈಸ್ಕೂಲ್ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಲವತ್ತು ಹೈಸ್ಕೂಲ್, ನಲವತ್ತಾದ್ರಂದ್ರೆ ಇಪ್ಪತ್ತೆಂಟು ಹೈಸ್ಕೂಲ್ ಹೆಚ್ಚಿಗೆ ಆದವು. ಯಾಕಂದ್ರೆ ಅದಕ್ಕೆಲ್ಲರೂ ಇಲ್ಲಿದ್ದಂತ ಅಧಿಕಾರಿಗಳು, ತಾವೆಲ್ಲ ಶಿಕ್ಷಕರ ಬಳಗದವರು, ತಾವೆಲ್ಲರೂ ನಿಮ್ಮ ಸಹಕಾರದಿಂದ ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಯಾಕಂದ್ರೆ ರಾಜ್ಯದಲ್ಲಿ ನಮ್ಮ ಧಾರವಾಡ ಅಂದ್ರೆ ಕಮಿಷನರ್ ವಲಯಕ್ಕೆ ಹೆಚ್ಚಿನ ಮಕ್ಕಳು ನಮ್ಮ ಅಂದ್ರೆ ಸರ್ಕಾರಿ ಶಾಲೆಗಳು ಮೂರನೇ ವಲಯ ಅಂದ್ರೆ ತಮ್ಮ ನಮ್ಮ ಮೂರನೇ ವಲಯ ಅಂತ, ಯಾಕಂದ್ರೆ ಅದ್ರ ಈ ಧಾರವಾಡ ವಲಯದಲ್ಲಿ ಅಂದ್ರೆ ಅಷ್ಟು ಹೆಚ್ಚಿನ ಮಕ್ಕಳು, ಸುಮಾರು ನಲವತ್ನಾಲ್ಕು ಸಾವಿರ ಮೇಲ್ಪಟ್ಟ ಮಕ್ಕಳು ನಮ್ಮಲ್ಲಿ ಅಂದ್ರೆ ಸರ್ಕಾರಿ ಶಾಲೆಗೆ ಬರ್ತಾರೆ. ಯಾಕಂದ್ರೆ ಇಷ್ಟೊಂದು ಎಲ್ಲಿ ಬರೋಲ್ಲ. ಯಾಕಂದ್ರೆ ಶಿಕ್ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಗುಣಮಟ್ಟ ಅಂತ ಸರಿ ಇರೋದಿಲ್ಲ, ಪ್ರೈವೇಟ್ ಶಾಲೆಗೆ ಭಾಳ ಹೋಗ್ತಾರೆ. ಆದರೂ ನೀವೆಲ್ಲ ಶಿಕ್ಷಕರ ಬಳಗದವರು, ಅಧಿಕಾರಿಗಳು ಅಂದ್ರೆ ಆ ಪ್ರೈವೇಟ್ ಶಾಲೆ ಅಷ್ಟೇ ಚೆನ್ನಾಗಿ ನೀವು ನಡೆಸಿ ಅದಕ್ಕೆ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ಬರ್ತಾರಂದ್ರೆ ಅದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ. ಶಿಕ್ಷಕ ಬಳಗ ತಮ್ಗೆಲ್ಲರಿಗೂ ಎಷ್ಟು ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡತ್ತೀರಿ, ತಮಗೂ ಅನಂತ ಅನಂತ ನಾ ಧನ್ಯವಾದ ಹೇಳ್ತೀನಿ. ತಾವೆಲ್ಲರೂ ಯಾಕಂದ್ರೆ ಈಗಿದ್ದಂತ ಈಗ ನಮ್ಮ ಅಜಿತ್ ಮನ್ನಿಕೆರೆ ಅವ್ರು ಡಿ ಡಿ ಪಿ ಎಲ್ಲಿ ಹೊಂಟಿದಾರು, ಈಗ ಹೊಸದಾಗಿ ನಮ್ಮ ಗುರುಗಳು ಅಂದ್ರೆ ಹಿರೇಮಠಗಳಿಗೆ ನಾವು ಗುರುಗಳು ಅಂತ ಅಂದ್ರೆ ಗುರುಗಳು ಈಗ ಇಲ್ಲಿ ಬರತ್ತಾರು. ಅದಕ್ಕೆ ಗುರುಗಳು ಬಂದ್ರೆ ಈಗ ಬಿ ಆಗಿರ್ತಾರೋ. ಆದ್ರೆ ನಿಮ್ಗೆ ಇಲ್ಲಿ ನಂದು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ ನಿಮ್ಗೆ ಹೇಳ್ತೇನೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ನಿರಂತರ ಹೋರಾಟ ಮಾಡಿದಾಗ ಅವ್ರೊಂದು ಮಾತು ಹೇಳಿದ್ರು ಅವ್ರು. ಯಾಕಂದ್ರೆ ನನ್ನ ಹೋರಾಟದ ಏನ್ ರಥ ಐತಿ, ಇದನ್ನ ನಾನು ಕಟ್ಕೊಂಡು ಹೊಂಟಿದನು, ನಾ ಎಲ್ಲಿಗೆ ಇದು ನಿಲ್ಲಿಸಿಲ್ಲ, ಅಲ್ಲೇ ಇರ್ತೈತೆ ಅದ. ನೀವೆಲ್ಲರೂ ಕೂಡಿ ದಯಮಾಡಿ ಅದನ್ನು ಮುಂದೆ ಜಗ್ಗಕ್ಕೆ ಪ್ರಯತ್ನ ಮಾಡ್ರಿ. ಮುಂದೆ ಜಗ್ಗಕ್ಕೆ ಪ್ರಯತ್ನ ಮಾಡಿದ್ರಂದ್ರು ಹಿಂದೆ ಒತ್ತಬೇಡ್ರಿ, ಇದ್ದಲ್ಲೇ ಬಿಟ್ಟು ಹೋಗ್ರಿ ಅಂತಂದ್ರೆ. ಅದಕ್ಕೆ ನಾನು ಏನ್ ಹೇಳ್ತೇನೆ, ನಾವೆಲ್ಲ ಎರಡ್ ಸಾವಿರದ ನಾಲ್ಕಕ್ಕಿಂತ ಮೊದಲು ನಮ್ದೆಲ್ಲ ಒಂಥರ ಅಂದ್ರ ಮಡ್ಡಿ ಜಮೀನು ಇದ್ದಂಗೆ ಶಿಕ್ಷಣ ವಲಯದಾಗ. ಅಂದ್ರೆ ಮಡ್ಡಿ ಅಂದ್ರೆ ನೀರಾವರಿ ಇಲ್ಲ, ಹೊಲ ಬೆಳೆ ಬೆಳೆದಿರಕ್ಕಿಲ್ಲ. ಅಂದ್ರೆ ವಿಶೇಷವಾಗಿ ಈ ಕಡೆ ಎಲ್ಲ ಕಲ್ಮಡಿ ಕಡೆ ಎಲ್ಲ ಕೌಜುಲಿ ಕಡೆ ಅಂದ್ರೆ ಜಮೀನು ಇರಕ್ಕಿಲ್ಲ. ಕಲ್ಮಡಿ ಅಂದ್ರೆ ಮೊದಲೆಲ್ಲ ಯಾರು ಐವತ್ತು ಸಾವಿರ ರೂಪಾಯಿ ಎಕರೆ ತಗೋದ್ರಾಗಿಲ್ಲ. ಈಗ ನೀರು ಬಂದ್ಮೇಲೆ ಮೂವತ್ತು ಲಕ್ಷ ರೂಪಾಯಿ ಎಕರೆ ತಗೋತಾರೆ ಜಮೀನು. ಅಂದ್ರೆ ಹಂಗ ಮಡ್ಡಿ ಜಮೀನು ಇತ್ತು ಶಿಕ್ಷಣ ವಲಯದಾಗ. ಮನ್ನಿಕೇರಿ ಅವ್ರು ಬಂದು ಅಗದಿ ಆ ಭೂಮಿನ ಫಲವತ್ತಾಗಿ ಮಾಡಿ ಎಲ್ಲ ಗಳೆ ಹೊಡೆದು ಬೆಳೆಸಿ ನೀರೆಲ್ಲ ಮಾಡಿ.